ಹರೇ ಕೃಷ್ಣ. ನಾನು ನಿಮ್ಮ ಪ್ರೀತಿಯ ಮಂಜುಶ್ರೀ. Sanathana Sarathi ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾಗಿ ಹೊಸತಾಗಿ ವಿಡಿಯೋನ ನೋಡ್ತಿದ್ದೀರಾ ನಿಮ್ಗೆಲ್ಲರಿಗೂ ಕೂಡ ಸ್ವಾಗತ. ನನಗೆ ತುಂಬಾ ಖುಷಿ ಆಗ್ತಿದೆ, ಯಾಕಂತ ಹೇಳಿದ್ರೆ ಒಂದು 500 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಈ ಸಬ್ಸ್ಕ್ರೈಬ್ಸ್ ಅನ್ನೋದು ನಾವು ಒಬ್ಬರ ಮನಸ್ಸನ್ನು ಕದಿಯೋದು ಅಥವಾ ಒಂದು ಮನಸ್ಸನ್ನು ಮೆಚ್ಚಿಸುವಂತದ್ದು ತುಂಬಾ ಒಂದು ಈ ಕಾಲದಲ್ಲಿ ತುಂಬಾ ಕಷ್ಟ ಅಂತ ಕೂಡ ಹೇಳ್ಬೋದು. ಯಾಕಂತ ಹೇಳಿದ್ರೆ ಯಾರೇ ಆಗ್ಲಿ ಅಷ್ಟು ಈಸಿಯಾಗಿ ಫಾಲೋ ಮಾಡೋದಿಲ್ಲ. ಹಾಗಾಗಿ ತುಂಬಾ ಜನ ಸಪೋರ್ಟ್ ಮಾಡ್ತಿದ್ರೆ ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ. ಹಾಗೆ ಇನ್ನೂ ಹೆಚ್ಚು ನಾನು ವಿಡಿಯೋ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೇನೆ. ಹಾಗೆ ಶ್ರೀಕೃಷ್ಣರೆಲ್ಲರಿಗೂ ಕೂಡ ಒಳ್ಳೆಯ ಮನಸ್ಸು ಅಥವಾ ಒಂದು ಸಂತೋಷಕರ ಜೀವನ, ಸುಖ, ಶಾಂತಿ, ನೆಮ್ಮದಿ ಅನ್ನೋದನ್ನು ಕೊಡ್ಲಿ ಅಂತ ಯಾವತ್ತೂ ಕೂಡ ನಾನು ಬೇಡ್ತೇನೆ. ಹಾಗಾಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಹಾಗೂ ಇನ್ನೂ ಯಾರು ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ನಿಮ್ಮ ಮನೆ ಮಗಳನ್ನು ಬೆಳೆಸಿ ಮತ್ತೆ ಹಾರೈಸಿ ಅಂತ ಹೇಳ್ತಾ ನಾನೊಂದು ಶ್ಲೋಕ 55ರಲ್ಲಿ ಇದ್ದೇನೆ. ಬನ್ನಿ ಹಾಗಿದ್ರೆ ಶ್ಲೋಕ 55ರ ಅನುವಾದವನ್ನು ತಿಳಿದುಕೊಳ್ಳೋಣ. ಶ್ಲೋಕ 55ರ ಅನುವಾದ. ದೇವೋತ್ತಮ ಪರಮ ಪುರುಷನು ಹೇಳಿದನು, ಪಾರ್ಥ, ಮನಸ್ಸಿನ ಕಲ್ಪನೆಗಳಿಂದ ಉಂಟಾದ ಇಂದ್ರಿಯ ಸುಖದ ವಿವಿಧ ಬಯಕೆಗಳನ್ನು ತ್ಯಜಿಸಿ ಮನಸ್ಸು ಪರಿಶುದ್ಧವಾಗಿ ಆತ್ಮದಲ್ಲೇ ಸಂತುಷ್ಟನಾದಾಗ ಆತನನ್ನು ಶುದ್ಧ ದಿವ್ಯ ಪ್ರಜ್ಞೆಯಲ್ಲಿ ಇರುವನೆಂದು ಕರೆಯುವರು. ಶ್ರೀಕೃಷ್ಣ ಪರಮಾತ್ಮರ ಒಂದು ಯಾರಿಗೆ ಅಂತ ಹೇಳಿದ್ರೆ ಅರ್ಜುನರಿಗೆ ಹೇಳುವ ಸನ್ನಿವೇಶ ಇದಾಗಿದೆ. ಯಾವ ಮನುಷ್ಯ ಒಂದು ಶ್ರೀಕೃಷ್ಣನ ಪ್ರಜ್ಞೆಯಲ್ಲಿ ಇರ್ತಾನೆ, ಅವನ ಒಂದು ಆಚಾರ ವಿಚಾರಗಳು, ಗುಣ ನಡತೆಗಳು, ಅವನಿರುವಂತಹ ದಾರಿಗಳು ಅಥವಾ ಅವನು ಹೋಗುವಂತಹ ದಾರಿಗಳು ತುಂಬಾ ಒಂದು ಸಾಮಾನ್ಯ ಮನುಷ್ಯನಕ್ಕಿಂತ ಆ ವ್ಯಕ್ತಿಗೆ ಹೋಲಿಸಿದ್ರೆ ತುಂಬಾ ಒಂದು ಬೇರೆ ರೀತಿಯಾಗಿರ್ತದಂತ ಹೇಳಿ ಶ್ರೀಕೃಷ್ಣರು ಹೇಳ್ತಿದ್ದಾರೆ. ಹೌದು, ದೇವರ ಭಜನೆ ಮಾಡೋರಾಗಿರ್ಬೋದು, ದೇವರನ್ನು ನಂಬೋರಾಗಿರ್ಬೋದು, ಈ ತತ್ವಗಳನ್ನು ಭಗವದ್ಗೀತೆ ಪಾಲಿಸೋರಾಗಿರ್ಬೋದು, ಈ ಶ್ಲೋಕಗಳನ್ನು ಅರಿತವರಾಗಿರ್ಬೋದು, ಮಹಾನ್ ಪುರುಷರಾಗಿರ್ಬೋದು, ಅವರ ಗುಣ ನಡತೆಗಳನ್ನು ನೋಡಿ ಸಾಮಾನ್ಯವಾಗಿ ನಮ್ಮ ಗುಣ ನಡತೆಗಳು ತುಂಬಾ ವಿಭಿನ್ನವಾಗಿರ್ತದೆ. ಯಾಕಂತ ಹೇಳಿದ್ರೆ ಈ ದೇವರನ್ನು ನಂಬಿದವರು ಅಥವಾ ಎಲ್ಲವನ್ನು ಅರಿತವರು ಯಾವ ರೀತಿಯಾಗಿರ್ತ ಅಂತ ಹೇಳಿದ್ರೆ ಅವರಿಗೆ ಸುಖ ದುಃಖ ಎಲ್ಲವನ್ನು ಒಂದು ಸಮಾನ ರೀತಿಯಲ್ಲಿ ನೋಡ್ತಾರೆ. ಅಷ್ಟೇ ಅಲ್ಲದೆ ಅವರಿಗೆ ಯಾವುದು ಕೂಡ ಬಂದಾಗ, ಸೋಲು ಬಂದಾಗ, ಗೆಲುವು ಬಂದಾಗ ಎಲ್ಲವನ್ನು ಸಮಾನ ರೀತಿಯಾಗಿ ನೋಡ್ಕೊಂಡು ಹೋಗ್ತಾರೆ. ಅಂತವರು ಶ್ರೀಕೃಷ್ಣ ಪರಮಾತ್ಮನ ದಾರಿಯಲ್ಲಿ ಹೋಗ್ತಿದ್ದಾರೆ ಅಂತ ಹೇಳ್ಬೋದು. ಮೊದಲಿನಿಗೆ ಈ ಒಂದು ಶ್ಲೋಕದಲ್ಲಿ ನಾನು ಹೇಳಿದ್ದೇನೆ, ಶ್ರೀಕೃಷ್ಣರು ಒಂದು ಅರ್ಜುನರಿಗೆ ಹೇಳೋದು, ಸೋಲು ಗೆಲುವು ನೀನು ಒಂದು ಯುದ್ಧವನ್ನು ಮಾಡು ಅನ್ನೋದನ್ನ ಮಾತ್ರ ಹೇಳಿರ್ತಾರೆ. ಅದು ಈ ಮನುಕುಲಕ್ಕೆ ತುಂಬಾ ಒಂದು ಪ್ರಭಾವ ಬೀರುವಂತಹ ಶ್ಲೋಕ ಅದಾಗಿದೆ. ಯಾಕಂತ ಹೇಳಿದ್ರೆ ಇವತ್ತಿನ ಜೀವನದಲ್ಲಿ ಅಥವಾ ಈ ಕಲಿಯುಗದಲ್ಲಿ ನಾವು ಪ್ರತಿಯೊಂದು ಮಾಡುದು ಕೂಡ ಸಿದ್ಧಿ ಆಗ್ಲಿ ಅಥವಾ ಲಾಭ ಆಗ್ಲಿ ಅಥವಾ ಗೆಲುವೇ ಸಿಗ್ಲಿ ಅನ್ನೋದಕ್ಕೋಸ್ಕರ ಮಾತ್ರ ಪ್ರತಿಯೊಬ್ಬರು ಮಾಡುದು. ಹಾಗಾಗಿ ಶ್ರೀಕೃಷ್ಣರು ಹೇಳ್ತಾರೆ, ಪ್ರಯತ್ನ ಎಂಬುದು ನಿರಂತರವಾಗಿರ್ಬೇಕು. ಯಾವ ರೀತಿಯಾಗಿ ಶ್ರೀಕೃಷ್ಣ ಪರಮಾತ್ಮರ ಒಂದು ಅನುಗುಣದಲ್ಲಿ ಅಥವಾ ಶ್ರೀಕೃಷ್ಣರ ಸೇವೆಯಲ್ಲಿದ್ದವರು ಯಾವ ರೀತಿಯಾಗಿರ್ತಾರೆ ಅಂತ ಹೇಳಿ ಶ್ರೀಕೃಷ್ಣರು ಒಂದು ಈ ಶ್ಲೋಕದ ಮುಖಾಂತರ ತಿಳಿದುಕೊಳ್ಬಹುದು, ಒಂದು ಉದಾಹರಣೆ ಮುಖಾಂತರನೇ ತಿಳ್ಕೊಳ್ಬಹುದು. ಯಾವ ರೀತಿಯಾಗಿ ಸನ್ಯಾಸಿಗಳು, ಸಾಧುಗಳು ಅಥವಾ ತಪಸ್ಸಿಗಾಗಿ ಕೂತವರು ನೋಡ್ಬೋದು. ಅವ್ರು ಯಾರ ಬಗ್ಗೆನೂ ಯೋಚನೆ ಮಾಡಲ್ಲ. ಅಷ್ಟೇ ಅಲ್ಲದೆ ಇವ್ರು ಯಾರಿಗೂ ಕೂಡ ಕೆಟ್ಟದನ್ನು ಬಯಸುವುದಿಲ್ಲ. ಹೊರತಾಗಿ ತಮ್ಮ ಜೀವನವೇ ಅಥವಾ ಅವರ ಒಂದು ಸರ್ವಸ್ವವೇ ಒಂದು ದೇವರಿಗಾಗಿ ಮುಡಿಪಿಟ್ಟಿರ್ತಾರೆ.
ಊಟ, ಹಗಲು, ಮಳೆ, ರಾತ್ರಿ, ಚಳಿ ಅನ್ನದೇ ಲೆಕ್ಕಿಸದೆ ದೇವರ ಒಂದು ಸೇವೆಯಲ್ಲಿ ಆಗಿರ್ಬೋದು ಅಥವಾ ದೇವರ ಧ್ಯಾನದಲ್ಲಿ ಯಾವತ್ತೂ ಕೂಡ ಮಗ್ನರಾಗಿರ್ತಾರೆ. ಅಂತವರು ಒಂದು ಶ್ರೀಕೃಷ್ಣರ ಪ್ರಜ್ಞೆಯಲ್ಲಿ ಇದ್ದವರು ಅಂತ ಹೇಳಿ ಇಲ್ಲಿ ಹೇಳ್ತಿದ್ದಾರೆ. ಹಾಗಾಗಿ ಅವರ ಜೀವನ ಎಂಬುದು ಯಾವ ರೀತಿಯಾಗಿರ್ತಾರೆ ಅಂತ ಹೇಳಿದ್ರೆ ಅವರ ಮನಸ್ಸು ಸ್ಥಿರವಾಗಿರ್ತದೆ. ನಮ್ಮ ತರ ಈಗ ಮನುಷ್ಯನ ಮನಸ್ಸು ಮರ್ಕಟದಂತೆ ಅಂತ, ಅಂದ್ರೆ ಮಂಗನ ತರ ಚಂಚಲ. ಮಂಗನ ಮನಸ್ಸು ಯಾವ ರೀತಿ ಇರ್ತಾರೆ, ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಅದು ಯಾವ ರೀತಿ ಹಾರಾಡ್ತಿರ್ತದೆ, ಅದರ ಮನಸ್ಸು ಅನ್ನೋದು ಕೂಡ ಹಾಗೆ ಇರ್ತದೆ, ಸ್ಥಿರವಾಗಿರುವುದಿಲ್ಲ. ಈ ಮನಸ್ಸು, ಮನುಷ್ಯನ ಮನಸ್ಸು ಕೂಡ ಹಾಗೆ ಚಂಚಲವಾಗಿರ್ತದೆ. ಇವತ್ತು ಮಾಡ್ಬೇಕು ಅನ್ನೋದನ್ನು ಬೇಡ, ನಾಳೆ ಮಾಡಿದ್ರೆ ಆಯ್ತು, ಅಥವಾ ಈಗ ಮಾಡ್ಬೇಕು ಅನ್ಕೊಂಡಿದ್ದನ್ನ ಬೇಡ, ಇವಾಗ ಉದಾಸೀನ ಆಗ್ತಿದೆ, ನಾಳೆ ಮಾಡುವ ಅಥವಾ ನಾಡಿದ್ದು ಮಾಡುವ ಅನ್ನುವ ಕಾರ್ಯಕ್ಕೆ ನಾವು ಬರ್ತೇವೆ. ಅದೇ ಇದನ್ನು ಹೇಳ್ತಿದ್ದಾರೆ, ಸ್ಥಿರವಾಗಿರ್ಬೇಕು. ಮನಸ್ಸು ಯಾವಾಗ ಸ್ಥಿರವಾಗಿರ್ತದೆ ಆಗ ನಮ್ಮ ಗುರಿ ಅನ್ನೋದು ತಲುಪಲಿಕ್ಕೆ ಬೇಗ ಸಾಧ್ಯ ಅಂತ ಅಲ್ಲಿ ಹೇಳ್ಬೋದು. ಅಷ್ಟೇ ಅಲ್ಲದೆ ಈ ಸಾಧು ಋಷಿ ಮುನಿಗಳನ್ನ ನೋಡಿರ್ಬೋದು, ಅವ್ರು ಯಾವ್ದಕ್ಕೆ ಕೂಡ ಅಥವಾ ಎಷ್ಟೇ ಜನರು ಅವರನ್ನ ಆಡ್ಕೊಂಡ್ರೆ ಕೂಡ ಅವ್ರು ಯಾವ್ದಕ್ಕೆ ಕೂಡ ಒಂದು ಚಿಂತಿಸುವುದಿಲ್ಲ. ಅಷ್ಟೇ ಅಲ್ಲದೆ ಅದನ್ನು ಅಷ್ಟು ತಗೊಳ್ಳೋದಿಲ್ಲ. ಅವರದು ಕಾರ್ಯ ಏನಾಗಿರ್ತದೆ ಅಂತ ಹೇಳಿದ್ರೆ ಶ್ರೀಕೃಷ್ಣರ ಒಂದು ಧ್ಯಾನದಲ್ಲಿ ತೊಡಗಿರ್ಬೇಕು. ಅವರನ್ನು ಒಂದು ಕಣ್ಣಾರೆ ಅಥವಾ ಅವರ ಮನಸ್ಸು ತುಂಬಿ ಅವರನ್ನು ನೋಡ್ಬೇಕು ಅನ್ನೋದೇ ಅವರ ಒಂದು ನಿಶ್ಚಲ ಗುರಿಯಾಗಿರ್ತದೆ. ಅವರಿಗೆ ತಂದೆ ತಾಯಿ ಮಕ್ಕಳು ಅಥವಾ ಯಾರ ಬಗ್ಗೆ ಕೂಡ ಯೋಚನೆ ಇರುವುದಿಲ್ಲ, ತಲೆಯಲ್ಲಿ ಒಂದೇ ಇರ್ತದೆ. ಮನಸ್ಸು ಚಂಚಲ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ಒಂದು ಪರಿಹಾರ ಕೂಡ ಇದೆ. ಆ ಸ್ಥಿರವಾಗಿರ್ಬೇಕು ಅಂತ ಹೇಳಿದ್ರೆ ಯಾವ ರೀತಿಯಾಗಿ ನಾವು ಸ್ಥಿರವಾಗಿ ಬರ್ಬೇಕು ಅಥವಾ ನನಗೆ ಇದು ಮಾಡ್ಬೇಕು ಅನ್ನುವಾಗ ನಾವು ಯಾವ ರೀತಿಯಾಗಿ ಜೀವನದಲ್ಲಿ ಯಾವ ಗುಣವನ್ನು ಅಳವಡಿಸಿಕೊಳ್ಬೇಕು ಅನ್ನೋದು, ನಮ್ಮ ಇಂದ್ರಿಯಗಳನ್ನು ಕಂಟ್ರೋಲ್ ಅಲ್ಲಿ ಮಾಡ್ಕೋಬೇಕು ಅಥವಾ ಒಂದು ಸ್ಥಿರವಾಗಿ ಮಾಡ್ಕೋಬೇಕು ಅಂತ ಹೇಳಿದ್ರೆ ಶ್ರೀಕೃಷ್ಣರು ಹೇಳ್ತಾರೆ, ಯಾವ ವ್ಯಕ್ತಿ ತಾನು ಒಂದು ಶ್ರೀಕೃಷ್ಣನ ಪ್ರಜ್ಞೆಯಲ್ಲಿ ಇರ್ತಾನೆ, ಶ್ರೀಕೃಷ್ಣ ಧ್ಯಾನವನ್ನು ಮಾಡ್ತಾನೆ, ಅವನು ಯಾವತ್ತೂ ಕೂಡ ಅವನ ಮನಸ್ಸು ಸ್ಥಿರವಾಗಿರ್ತದೆ, ನೇರವಾಗಿರ್ತದೆ, ಒಂದೇ ದಿಕ್ಕಿಗೆ ಹೋಗ್ತದೆ, ಒಂದೇ ದಾರಿಗೆ ಹೋಗ್ತದೆ ಅಂತ ಹೇಳಿ ಹೇಳ್ಬೋದು. ಹೌದು, ಈಗ ನೋಡಿ, ದೇವರ ಒಂದು ಹೆಸರಿನಲ್ಲಿ ಮಾಡುವಂತಹ ಕಾರ್ಯಗಳು ಯಾವತ್ತೂ ಕೂಡ ಒಂದು ಕೆಟ್ಟದಾಗಿರುವುದಿಲ್ಲ ಅಥವಾ ಲಾಭಕ್ಕೋಸ್ಕರ ಯಾರು ಕೂಡ ಮಾಡುದಿಲ್ಲ. ದೇವರ ಹೆಸರಿನಲ್ಲಿ ಯಾವುದೇ ಕೂಡ ಕೆಟ್ಟದ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಯಾರು ಕೂಡ. ಯಾಕಂತ ಹೇಳಿದ್ರೆ ಅವ್ರಿಗೆ ಗೊತ್ತಿರ್ತದೆ, ದೇವರು ಇವತ್ತಲ್ಲ ನಾಳೆ ನಮಗೆ ಕರ್ಮ ಅನ್ನೋದು ಮತ್ತೆ ನಮಗೆ ಕಟ್ಟಿಟ್ಟ ಬುತ್ತಿ ಅನ್ನೋದು. ಹಾಗಾಗಿ ಶ್ರೀಕೃಷ್ಣ ಒಂದು ಪ್ರಜ್ಞೆಯಲ್ಲಿರುವವರಿಗೆ ಅಥವಾ ಶ್ರೀಕೃಷ್ಣನ ಧ್ಯಾನ ಮಾಡುವವರಿಗೆ ಒಂದೇ ಗುರಿಯಾಗಿರ್ತದೆ, ದೇವರ ಸೇವೆ ಮಾಡೋದು ಅಥವಾ ಒಂದು ದೇವರ ಭಜನೆ ಮಾಡೋದಾಗಿರ್ಬೋದು, ಜ್ಞಾನ ಮಾಡೋದಾಗಿರ್ಬೋದು, ಅಥವಾ ನಿರಂತರವಾಗಿ ಅಂತಹ ಕಾರ್ಯಗಳಲ್ಲಿ ಹೊಂದಿರ್ತಾರೆ. ಹೊರತಾಗಿ ಅವರ ಮನಸ್ಸಲ್ಲಿ ಇನ್ನೊಬ್ಬರಿಗೆ ಕೆಟ್ಟದ್ ಮಾಡ್ಬೇಕು, ಇನ್ನೊಬ್ಬರಿಗೆ ಹಾಳು ಮಾಡ್ಬೇಕು, ಅಥವಾ ಅವರು ಆ ರೀತಿಯಾಗಿ ಬೆಳೀತಿದ್ದಾರೆ, ಇವರು ಈ ರೀತಿಯಾಗಿದ್ದಾರೆ, ಯಾವುದೋ ರೀತಿ ಒಂದು ಮೋಹ, ಮದ, ಮತ್ಸರ, ಕಾಮ ಯಾವುದು ಕೂಡ ಇರುವುದಿಲ್ಲ. ಹೊರತಾಗಿ ಮನಸ್ಸು ಶಾಂತವಾಗಿರ್ತದೆ ಅನ್ನೋದನ್ನ ಈ ಶ್ಲೋಕದ ಮುಖಾಂತರ ತಿಳಿದುಕೊಳ್ಳಬಹುದು. ಹಾಗಾಗಿ ನಮಗೆ ಮನಸ್ಸು ಸ್ಥಿರ ಆಗ್ಬೇಕಂತ ಹೇಳಿದ್ರೆ ನಮಗೆ ಜ್ಞಾನ ಮುಖ್ಯ. ಅಷ್ಟೇ ಅಲ್ಲದೆ ನಮ್ಮ ಮನಸ್ಸಿಗೆ ಶಾಂತಿ ಅನ್ನೋದು ಕೂಡ ನಾವು ಕೊಡ್ಬೇಕು. ನೀವು ತುಂಬಾ ಜನ ಕೇಳಿರ್ತೀರ, ಯಾವ ರೀತಿಗೆ ಅಂತ ಹೇಳಿದ್ರೆ ನಾವು ದಿನನಿತ್ಯ ಕೂಡ ಈ ಪ್ರತಿಯೊಬ್ಬರು ದುಡಿಯೋದು ಯಾವುದಕ್ಕೋಸ್ಕರ ಅಂದ್ರೆ ನಾಳೆಗೋಸ್ಕರ ಅಥವಾ ಇವತ್ತಿನಗೋಸ್ಕರ, ಒಂದು ಹೊಟ್ಟೆಪಾಡಿಗೋಸ್ಕರ ದುಡಿತಾ ಇರ್ತೇವೆ. ಆದ್ರೆ ನಮ್ಮ ಮನಸ್ಸಿಗೆ ಶಾಂತಿ ಅನ್ನೋದನ್ನು ಕೊಡುದಿಲ್ಲ. ನಿರಂತರವಾಗಿ ಕೆಲಸಗಳಾಗಿರ್ಬೋದು, ಯಾವುದೋ ಒಂದು ಆಲೋಚನೆಗಳಲ್ಲಿ ದಿನನಿತ್ಯ ಕೂಡ ನಾವು ನಮಗಾಗಿ ಒಂದು ನಿಮಿಷ ಕೂಡ ನಾವು ಕೊಟ್ಟಿರೋದಿಲ್ಲ. ಹಾಗಾಗಿ ನಮಗಾಗಿ ನಾವು ಒಂದು ಸಮಯವನ್ನು ಮಾಡ್ಕೋಬೇಕು. ಅದಕ್ಕಾಗಿ ಒಂದು ದೊಡ್ಡ ದೊಡ್ಡ ಜ್ಞಾನಿಗಳು ಅದನ್ನೇ ಹೇಳ್ತಾರೆ, ಯಾವ ಮೆಡಿಟೇಷನ್ ಮಾಡ್ಬೇಕು, ವಿಶ್ರಾಂತಿ ಪಡಿಬೇಕು, ಯೋಗಾಸನ ಮಾಡ್ಬೇಕು. ಅದೆಲ್ಲ ಹೇಳೋದು ಯಾಕಂತ ದೇಹಕ್ಕೆ ಒಂದು ಆರಾಮ ಕೊಡೋದು, ಅಥವಾ ದೇಹಕ್ಕೆ ಒಂದು ಆಯಸ್ಸಾದಾಗ ಅದಕ್ಕೆ ಆದಂತಹ ಒಂದು ವಿಶ್ರಾಂತಿ ಕೊಡ್ಲಿಕ್ಕೆ ಆ ತರ ಹೇಳೋದು. ನಮ್ಮನ್ನೇ ನಾವು ಒಂದು ಮೆಡಿಟೇಷನ್ ಮಾಡಿ ಅಂತ ಹೇಳಿ ತುಂಬಾ ಜನ ಡಾಕ್ಟರ್ಸ್ ಗಳಾಗಿರ್ಬೋದು, ವೈದ್ಯ ಒಂದು ಎಲ್ಲರೂ ಕೂಡ ಹೇಳುವಂತಹ ಮಾತು. ಹೀಗೆ ತುಂಬಾ ಜನ ಒಂದು ಲವ್ ಅಲ್ಲಿ ಬ್ರೇಕಪ್ ಆಗಿರ್ಬೋದು, ಅಥವಾ ಮನಸ್ಸುಗಳು, ಅಥವಾ ಗಂಡ ಹೆಂಡತಿ ನಡುವೆ ಜಗಳಗಳು, ಫ್ಯಾಮಿಲಿಗಳಲ್ಲಿ ಜಗಳಗಳು ಎಲ್ಲರ ಮನೆಯಲ್ಲಿ ಇದ್ದದ್ದೇ. ಆದ್ರೆ ಅದರಿಂದ ಕೆಲವೊಬ್ಬರು ವಿಪರೀತವಾಗಿ ಅದನ್ನ ಆಳಕ್ಕೆ ತೆಗೆದುಕೊಂಡು ತಮ್ಮ ಮೇಲೆ ಪರಿಣಾಮ ಬೀರುವಂತಹ ಒಂದು ಏನ್ ಹೇಳ್ತಾರೆ ರೋಗಗಳಾಗಿರ್ಬೋದು. ಈಗ ತುಂಬಾ ಜನ ಟೆನ್ಷನ್ ಮಾಡ್ಕೊಂಡ್ರೆ ಅವರಿಗೆ ತಲೆನೋವು ಜೋರ ಆಗ್ಬೋದು, ಅಥವಾ ಜ್ವರ ಬರ್ಬೋದು, BP low ಆಗ್ಬೋದು, ಈ ರೀತಿಯಾಗಿ ಬರ್ತದೆ. ಹಾಗಾಗಿ ಯಾವ ರೀತಿ ಕೆಲ ಜನರು ಹೇಗಿರ್ತಾರೋ ಅದನ್ನ ನೆಗ್ಲೆಕ್ಟ್ ಮಾಡ್ಬಿಡ್ತಾರೆ, ಈ ಕಿವಿಯಲ್ಲಿ ಕೇಳಿ ಈ ಕಿವಿಯಲ್ಲಿ ಬಿಡ್ತಾರೆ. ಹಾಗಾಗಿ ಮೆಡಿಟೇಷನ್ ಅನ್ನೋದು ಪ್ರತಿನಿತ್ಯ ಕೂಡ ಮಾಡ್ಬೇಕು. ಒಂದು 5 ನಿಮಿಷ ಆದ್ರೂ ನಮಗೋಸ್ಕರ ನಾವು ಟೈಮ್ ಕೊಡ್ಬೇಕು ಅಂತ ಹೇಳಿ ಇದು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರ್ಬೇಕು. ಯಾಕಂದ್ರೆ ನಮಗೋಸ್ಕರ ನಾವು 5 ನಿಮಿಷ ಯಾವತ್ತು ತಿಳ್ಕೊಬೇಕು, ನಾನೇನ್ ಮಾಡ್ತಿದ್ದೇನೆ, ನಮ್ಮಲ್ಲಿ ನಾವು ಕ್ವಶನ್ಗಳನ್ನ ಮಾಡ್ಕೊಂಡು ಇನ್ನೊಬ್ರಲ್ಲಿ ಹೇಳಿದ್ರೆ ಸೊಲ್ಯೂಷನ್ ಸಿಗೋದಕ್ಕಿಂತ ನಮ್ಮಲ್ಲೇ ನಾವು ಹೇಳ್ಕೊಂಡ್ರೆ ಅದು ಯಾರಿಗೂ ಕೂಡ ಸ್ಪ್ರೆಡ್ ಆಗೋದಿಲ್ಲ. ಅಷ್ಟೇ ಅಲ್ಲದೆ ನಮಗೆ ಶಾಂತಿ ಅನ್ನೋದೇ ಸಿಗ್ತದೆ. ಯಾರೆಲ್ಲ ವಿಡಿಯೋ ನೋಡ್ತಿರೋದು ದಯವಿಟ್ಟು ಇದೊಂದ್ಸಲ ಟ್ರೈ ಮಾಡಿ, ಒಂದು 5 ನಿಮಿಷ ಕಣ್ಣು ಮುಚ್ಚಿ ಶಾಂತರಾಗಿ ಕುತ್ಕೊಂಡು ಒಂದ್ ಯಾವ ರೀತಿಯಾಗಿ ಅಂತ ಹೇಳಿದ್ರೆ ದೇವರ ಸ್ಮರಣೆ ಆಗಿರ್ಬೋದು, ಅಥವಾ ನಿಮ್ಮಲ್ಲೇ ನೀವು ನಾನು ಏನ್ ಮಾಡ್ತಿದ್ದೇನೆ, ಮಾಡುವುದು ಸರಿಯಾ, ಅಥವಾ ಮುಂದೆ ಮಾಡುದು ನಾನು ಏನ್ ಮಾಡ್ಬೇಕು ಅನ್ನೋ ನಮ್ಮಲ್ಲೇ ನಮಗೆ ಒಂದು 1000 ಪ್ರಶ್ನೆಗಳ 1000 ಉತ್ತರಗಳು ನಮ್ಮಲ್ಲೇ ಸಿಗ್ತದೆ, ಇನ್ನೊಬ್ಬರಿಗೆ ಹೇಳುವ ಅವಶ್ಯಕತೆ ಇಲ್ಲ. ಹಾಗಾಗಿ ಈ ಮೆಡಿಟೇಷನ್, ದೇವರ ಧ್ಯಾನ, ಭಜನೆ, ಶ್ಲೋಕ ಅಥವಾ ಹನುಮಾನ್ ಚಾಲೀಸು, ದೇವರ ಸ್ಮರಣೆ ಮಾಡೋದ್ರಿಂದ ಶ್ಲೋಕ ಒಂದು 55 ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಕೃಷ್ಣ ಪ್ರಜ್ಞೆಯಲ್ಲಿ ಇದ್ದವನು ಅಥವಾ ಕೃಷ್ಣನ ದೇವರ ಧ್ಯಾನದಲ್ಲಿ ಇದ್ದವನು ಯಾವತ್ತೂ ಕೂಡ ಸುಖಿಯಾಗಿರ್ತಾನೆ, ನೆಮ್ಮದಿಯಾಗಿರ್ತಾನೆ ಅಂತ ಹೇಳಿ ಈ ಶ್ಲೋಕದ ಮುಖಾಂತರ ತಿಳಿದುಕೊಳ್ಬಹುದು. ಹಾಗಾಗಿ ನಾವು ಪ್ರತಿನಿತ್ಯವೂ ಕೂಡ ದೇವರ ಧ್ಯಾನವನ್ನು ಮಾಡುವ, ದೇವರಿಗೆ ಒಂದು ನಾವು ಕೃತಜ್ಞತರಾಗಿರ್ಬೇಕು. ಪ್ರತಿನಿತ್ಯ ಕೂಡ ನಾವು ನೋಡ್ತಾ ಇರ್ತೇವೆ, ಎಷ್ಟೋ ಜನರು ಒಂದು ಯಾವುದೋ ಒಂದು ಕಾರಣಗಳಿರ್ತವಷ್ಟೇ, ಸಾವುಗಳನ್ನೋದು ಹಾಗೆ ಆಗ್ತದೆ. ಹಾಗಾಗಿ ನಾವೊಂದು ಬದುಕ್ತಾ ಇದ್ದೇವೆ, ಉತ್ತಮ ಜೀವನ ಇದೆ ನಮಗೆ, ಅಥವಾ ನಮಗೆ ಒಂದು ಖುಷಿಯೋ ದುಃಖವೋ ಜೀವನವನ್ನು ನಡೆಸ್ತಾ ಇದ್ದೇವೆ ಅನ್ನೋದಕ್ಕೆ ಪ್ರತಿಯೊಂದಕ್ಕೂ ಕೂಡ ನಮ್ಮ ದೇವರೇ ಕಾರಣ. ಹಾಗಾಗಿ ಆ ದೇವರಿಗೆ ಯಾವತ್ತೂ ಕೂಡ ನಾವೊಂದು ಕೃತಜ್ಞತೆಯನ್ನು ಸಲ್ಲಿಸಲೇಬೇಕು. ದೇವರಿಗಷ್ಟೇ ಅಲ್ಲದೆ ಒಂದು ನಮಗೆ ಅನ್ನ ಕೊಡುವ ರೈತರಿಗಾಗಿರ್ಬೋದು, ಅಥವಾ ನಮಗೆ ಕೆಲಸ ಕೊಟ್ಟಂತಹ ಒಂದು ಕಂಪನಿಗಳಿಗಾಗಿರ್ಬೋದು, ಯಾವತ್ತೂ ಕೂಡ ನಾವೆಲ್ಲರಿಗೂ ಕೂಡ ಧನ್ಯವಾದ ಹೇಳಲಿಕ್ಕೆ, ಅಥವಾ ನಮ್ಮ ತಂದೆ ತಾಯಿಗಳಾಗಿರ್ಬೋದು, ನಮ್ಮ ಒಡ ಹುಟ್ಟಿದವರಿಗಾಗಿರ್ಬೋದು, ಅಥವಾ ನಾವು ಒಂದು ರಕ್ತ ಸಂಬಂಧವೇ ಇಲ್ಲದೆ ಹೋದಂತಹ ಗಂಡನ ಮನೆಯಲ್ಲೇ ಆಗಿರ್ಬೋದು, ಎಲ್ಲರಿಗೂ ಕೂಡ ನಾವು ಕೃತಜ್ಞತೆ ಅನ್ನೋದು ಇರ್ಬೇಕು. ಕೃತಜ್ಞತೆ ಭಾವ ಹೊಂದಿದವರು ದೇವರಿಗಿಂತ ದೊಡ್ಡವರಂತೆ. ಹಾಗಾಗಿ ನಮ್ಮಲ್ಲಿ ಕೃತಜ್ಞತೆ ಭಾವ ಅನ್ನೋದು ತುಂಬಾ ಅತ್ಯಗತ್ಯ ಬೇಕಾಗಿರುತ್ತೆ. ಇವಾಗ ಅಂಗಡಿಗಳಿಗೆ ಹೋದಾಗ ನೀವು ಒಂದು ವಿಚಾರ ಮಾಡಿ ಅಥವಾ ಒಂದು ಪ್ರಯತ್ನ ಕೂಡ ಮಾಡಿ, ಅವರಿಗೆ ಒಂದು thank you ಅಂತ ಹೇಳಿ, ಅವ್ರಿಗೆ ಎಷ್ಟು ಖುಷಿ ಆಗ್ತದೆ ಗೊತ್ತುಂಟಾ? ಮತ್ತೆ ಅಷ್ಟೇ ಅಲ್ಲದೆ ಅವರಿಗೆ ಒಂದು ಏನೋ ಒಂಥರ ಫೀಲ್ ಆಗ್ತದೆ. ನೆಕ್ಸ್ಟ್ ನಾವು ಹೋದಾಗ ಅವರಿಗೆ ಒಂದು ರಿಯಾಕ್ಟೇ ಬೇರೆ ಇರ್ತದೆ. ಹಾಗಾಗಿ ನಾವೆಲ್ಲರಿಗೂ ಕೂಡ ರೆಸ್ಪೆಕ್ಟ್ ಕೊಡ್ಬೇಕು, ಗೌರವ ಕೊಡ್ಬೇಕು. ಅಷ್ಟೇ ಅಲ್ಲದೆ ಅವರಿಗೆ ಕೃತಜ್ಞತೆ ಭಾವವನ್ನು ನಾವು ಯಾವತ್ತೂ ಕೂಡ ತೋರಿಸ್ಬೇಕು ಅಂತ ಹೇಳ್ತಾ ಶ್ಲೋಕಕ್ಕೆ ವಿರಾಮಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.